ಸ್ನೇಹಿತರೆ, ಈ ಮೂಲಕ ಮೈಸೂರಿನ ಜನರಿಗೆ ಮನವಿಯನ್ನ ಮಾಡ್ತೀವಿ. ಏನು ಅಂತಂದರೆ, ನಮ್ಮ ಆನೆಗಳು ಇಂದಿನಿಂದ ಆಚೆಗೆ ಪ್ರತಿದಿನವೂ ತಾಲೀಮಿಗೆ ಅರಮನೆಯಿಂದ ಬನ್ನಿಮಂಟಪದ ತನಕ ನಡ್ಕೊಂಡು ಹೋಗ್ತವೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜಮಾರ್ಗದಲ್ಲಿ ಇದು ಹೆಜ್ಜೆಯನ್ನು ಇಡ್ತಾ ಹೋಗುವಂಥದ್ದು. ಸೊ ಈ ಸಂದರ್ಭದಲ್ಲಿ ದಯಮಾಡಿ ಮೈಸೂರಿಗರೆಲ್ಲರೂ ಗಾಜುಗಳನ್ನು, ಮೊಳೆಗಳನ್ನು ಅಥವಾ ಯಾವುದೇ ಒಂದು ಶಾರ್ಪ್ ಐಟಮ್ಸ್ಗಳನ್ನು ದಯವಿಟ್ಟು ರೋಡ್ನಲ್ಲಿ ಹಾಕಬೇಡಿ. ಯಾಕಂದರೆ ಅದರಿಂದ ನಮ್ಮ ಆನೆಗಳಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು. ಇದರ ಜೊತೆಯಲ್ಲಿ ಬೈ ಚಾನ್ಸ್ ನಿಮಗೇನಾದ್ರು ಯಾವುದೇ ಶಾರ್ಪ್ ಐಟಮ್ಸ್ಗಳು ಸಿಕ್ಕಿದಂಥ ಸಂದರ್ಭದಲ್ಲಿ ದಯವಿಟ್ಟು ಅದನ್ನು ತೆಗೆಯುವಂಥ ಕೆಲಸ ಮಾಡಿ. ಆನೆಗಳಿಗೆ ಯಾವುದೇ ತೊಂದರೆ ಆಗಬಾ ಆಗಬಾರ್ದು. ಅದರ ಒಂದು ಹಸ್ತ ನಿಮಗೆ ಕಾಲಿಡುವಂಥ ಜಾಗ ನಿಮಗೆ ಗೊತ್ತೇ ಇರುತ್ತೆ. ಸೊ ಯಾವುದೇ ಶಾರ್ಪ್ ಐಟಮ್ ಇಟ್ಟರೆ ಅದಕ್ಕೆ ಇಂಜುರಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಮೈಸೂರಿಗರ ಪ್ರತಿಯೊಬ್ಬರ ಜವಾಬ್ದಾರಿ. ನಮ್ಮ ಆನೆ, ನಮ್ಮ ಆನೆಗಳ ರಕ್ಷಣೆ ಮಾಡೋದು ಇಟ್ಸ್ ನಮ್ಮ ಹೊಣೆ ಕೂಡ. ಸೊ ಹಾಗಾಗಿ ಪ್ರತಿಯೊಬ್ಬರು ರೋಡ್ನಲ್ಲಿ ಏನಾದರೂ ಬೈ ಚಾನ್ಸ್ ನೀವು ನಡ್ಕೊಂಡು ಹೋಗೋ ದಾರಿಯಲ್ಲಿ ಸಿಕ್ಕಿದ್ರೂ ಕೂಡ ಅದನ್ನು ತೆಗೆದು ಸೈಡಿಗೆ ಹಾಕಿ. So let's save our elephants and definitely ಅದು ಅವರಿಗೆ, ಆ ಆನೆಗಳಿಗೆ ತುಂಬ ಮುಖ್ಯವಾಗುತ್ತೆ.
ಆ ಉದ್ದೇಶಕ್ಕೆ
ಅಲ್ಲ, ಹೆಂಗಾಯ್ತದು?
ಎಲ್ಲ ಕಿತ್ತೂರು
ಸರ್, ನಮ್ಮ ಒಂದು ಕೇರ್ಲೆಸ್ನೆಸ್ ಯಾವ ರೀತಿ ಅದು ತೊಂದರೆ ಆಗುತ್ತೆ ಅಂತಂದರೆ, ಆನೆಗಳಿಗೆ ಬಹುಶಃ ಚು ಅದು ಚುಚ್ಚುವಂಥ ಸಾಧ್ಯತೆಗಳಿರುತ್ತೆ. ಈಗ ನೋಡ್ತಾ ಇದ್ದೀವಿ ನಾವು ಕಂಜನ್ ಅನ್ನುವಂಥ ಆನೆಗೆ ಸದ್ಯಕ್ಕೆ ಅದು ಇನ್ನೂ ಡಿಟೆಕ್ಟ್ ಆಗಿಲ್ಲ ಏನಾಗಿದೆ ಅಂತ. ಬಟ್ ಆಲ್ ಸಡನ್ ಬರೋ ವೇಳೆಯಲ್ಲಿ ತುಂಬ ಚೆನ್ನಾಗಿ ಬಂದಂಥ ಆನೆಗೆ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಕಾಲಿಗೆ ಪೆಟ್ಟಾಗಿರುವಂಥದ್ದು. ಸೊ ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು, ಈಗ ಕಂಜನ್ ಕೂಡ ಅದು ಒಂದು ನೋವನ್ನು ಅನುಭವಿಸ್ತಾ ಇದ್ದಾನೆ. ಈ ಥರ ಬೇರೆ ಯಾವುದೇ ಆನೆಗಳಿಗೆ ಆಗದಿರಲಿ ಅಂತ ಹೇಳಿ ಮೈಸೂರಿನ ಜನರಿಗೆ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಮೈಸೂರಂತಲ್ಲ, ಬೇರೆ ಕಡೆಯಿಂದ ಬರುವಂಥ ಟೂರಿಸ್ಟ್ಗಳಿಗೂ ಅಷ್ಟೇ ನೀವು ಹೇಳಬೇಕು, ನಾವು ಎಷ್ಟು ಚೆನ್ನಾಗಿ ಮೈಸೂರನ್ನು ಇಟ್ಕೋಬೇಕು, ಆ ರೋಡ್ಗಳು ಎಷ್ಟು ಕ್ಲೀನಾಗಿರಬೇಕು, ನಮ್ಮ ಆನೆಗಳಿಗೆ ಯಾವುದೇ ಥರ ತೊಂದರೆ ಆಗದೆ ಇರೋ ಹಾಗೆ ಇರಬೇಕು ಅನ್ನೋದಾದರೆ ಅಫ್ಕೋರ್ಸ್ ಇದಕ್ಕೆ ಬೇಕಾದಂಥ ಮುಂಜಾಗ್ರತೆ ಕ್ರಮವನ್ನು ಅರಣ್ಯ ಇಲಾಖೆಯಿಂದ ತೊಗೊಂಡಿದ್ದಾದರೂ, ಡಿಪಾರ್ಟ್ಮೆಂಟಿಂದ ತೊಗೊಂಡಿದ್ದಾದರೂ ಕೆಲವು ಸಲ ಗೊತ್ತಿಲ್ಲದೆ ಏನೋ ಒಂದು ಆಗಿರುವಂಥ ಸಾಧ್ಯತೆ ಇರುತ್ತೆ. ದಯಮಾಡಿ ಅದನ್ನು ನೀವೆಲ್ಲರೂ ಗಮನದಲ್ಲಿಟ್ಕೊಳ್ಳಿ. ಆನೆಗಳು ರಸ್ತೆಗೆ ಬರ್ತಾ ಇದ್ದಾವೆ, ಅದಕ್ಕೆ ತಾಲೀಮ್ ಸ್ಟಾರ್ಟ್ ಆಗ್ತಾ ಇದೆ ಅಂತಂದರೆ ಅದಕ್ಕೆ ಬೇಕಾದಂಥ ಒಂದಷ್ಟು ಪ್ರೊಸೀಜರ್ಸ್ ತಗೋತಾರೆ. ಅದರಲ್ಲಿ ಒಂದು ರೋಡ್ ಬ್ಲಾಕೇಜ್ ಮಾಡೋದಾಗಿರ್ಬೋದು, ಅಥವಾ ಇನ್ನೊಂದು ಸ್ಪೆಷಲಿ ಇಂಥ ಒಂದು ಸಾಧನದ ಜೊತೆಯಲ್ಲಿ ಗಾಡಿ ಮೂವ್ ಆಗುವಂಥದ್ದು. ಸೊ ಯಾ ಯಾವ ರೀತಿ ಈ ಸಾಧನ ಕೆಲಸ ಮಾಡುತ್ತೆ ಅಂತಂದರೆ, ಇದು ಒಂದು ಮ್ಯಾಗ್ನೆಟಿಕ್ ರಾಡ್ ಆಗಿರುತ್ತೆ. ಇದನ್ನು ಒಂದು ಜೀಪ್ನಲ್ಲಿ ಕಟ್ಕೊಂಡು ಆನೆಗಳು ಬರುವಂಥ ದಾರಿಯಲ್ಲಿ ಮುಂದೆ ಹೋಗ್ತಾರೆ. ಅಂದರೆ ಯಾವುದೇ ಥರದ ಒಂದು ಕಬ್ಬಿಣದ ಒಂದು ಪಾರ್ಟಿಕಲ್ಸ್ಗಳು, ಕಂಟೆಂಟ್ಸ್ಗಳು ಕಂಡ್ರೆ ಅದು ಈ ಒಂದು ಮ್ಯಾಗ್ನೆಟಿಕ್ ಸಿಗ ಹಾಕೊಳ್ಳುತ್ತೆ. ಅಂದರೆ ರೋಡ್ನಲ್ಲಿ ಮೊಳೆಗಳಾಗಿರ್ಬೋದು, ಕಬ್ಬಿಣದೇನೋ ಒಂದು ಅದಕ್ಕೆ ಸಂಬಂಧಪಟ್ಟಿರೋದು ಆಗಿರ್ಬೋದು, ಅದು ಇದಕ್ಕೆ ಸಿಗಾಕೊಂಡಿರುತ್ತೆ. ಸೊ ಇದರಿಂದ ನಮ್ಮ ಆನೆಗಳಿಗೆ ಯಾವುದೇ ಥರ ತೊಂದರೆ ಆಗದೆ ಇರುವಂಥ ಸುರಕ್ಷಿತ ಕ್ರಮವಾಗಿ ಇದನ್ನು ಮಾಡಿರುವಂಥದ್ದು. ಸೊ ಬಹಳ ವರ್ಷ ಬಹಳಷ್ಟು ವರ್ಷಗಳಿಂದ ಇಂಥ ಒಂದು ಪ್ರೊಸೀಜರನ್ನು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಆನೆಗಳ ಒಂದು ಸೇಫ್ಟಿಗೋಸ್ಕರ, ಅದರ ಕಾಲ ಒಂದು ಸೇಫ್ಟಿಗೋಸ್ಕರ. ಯಾಕಂದರೆ ಆನೆಗಳಿಗೆ ತುಂಬಾ ಅದು ಫುಲ್ ಹೆಜ್ಜೆಯನ್ನು ಇಡೋದ್ರಿಂದ ಅದಕ್ಕೆ ತೊಂದರೆ ಆಗಬಾರ್ದು ಅಂತ. ಆದರೆ ಇದಕ್ಕೆ ಮೀರಿ ಕೂಡ ಕೆಲವು ಸಲ ತೊಂದರೆ ಆಗುತ್ತೆ. ಯಾಕೆ ಅಂತಂದರೆ ಇದು ಬರೀ ಕಬ್ಬಿಣದ ಒಂದು ಪಾರ್ಟಿಕಲ್ಸ್ನ ಅದು ಅಬ್ಸರ್ವ್ ಮಾಡುತ್ತೆ, ಮ್ಯಾಗ್ನೆಟ್ ತಗೊಳುತ್ತಾದರೆ ಗಾಜಿನದು ಅಥವಾ ಇನ್ಯಾವುದೋ ಶಾರ್ಪ್ ಕಂಟೆಂಟು ಇದಕ್ಕೂ ಕೂಡ ಸಿಗದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಆನೆಗಳಿಗೆ ತೊಂದರೆ ಆಗುತ್ತೆ ಅಂತ ನಾವು ಈ ಮೂಲಕ ನಿಮಗೆ ಅದನ್ನು ಹೇಳ್ತಾ ಇರುವಂಥದ್ದು. ಬಹುಶಃ ಇದನ್ನು ಇನ್ನು ಮುಂದೆ ಎಲ್ಲರೂ ಪಾಲಿಸ್ತೀರಾ ಅಂತ ಭಾವಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಮಾಡುವಂಥ ಒಂದು ಸಣ್ಣ ಮಿಸ್ಟೇಕ್ ಯಾವ ರೀತಿ ಆನೆಗಳಿಗೂ ಕೂಡ ತೊಂದರೆ ಆಗುತ್ತೆ. ಸೊ ಮೈಸೂರಿನ ಜನರು ಇದ್ರ ಬಗ್ಗೆ ಸ್ವಲ್ಪ ಜವಾಬ್ದಾರಿಯನ್ನು ತಗೊಂಡು ಇನ್ನು ಮುಂದೆ ನಿಮ್ಮ ರೋಡ್ನಲ್ಲಿ ಕಾಣುವಂಥ ಯಾವುದೇ ಒಂದು ಶಾರ್ಪ್ ಐಟಮ್ಸ್ಗಳಿದ್ರೆ ದಯಮಾಡಿ ಅದನ್ನು ತೆಗೆದು ಹಾಕೋದ್ರ ಮೂಲಕ ಆನೆಗಳ ಸೇಫ್ಟಿಯನ್ನು ನಾವೆಲ್ಲರೂ ಕಾಪಾಡೋಣ ಅಂತ ಹೇಳ್ತಾ ನಮ್ಮ ಇವತ್ತಿನ ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.